ಹದಿನಾರು ಸಾವಿರ ಶಿಕ್ಷಕರಲ್ಲಿ ಆರು ಸಾವಿರ ಜನ ಶಿಕ್ಷಕರಿಗೆ ಬಡ್ತಿ ನೀಡಲು ಆಗದೇ ಇದ್ದಲ್ಲಿ ಅತಿಥಿ ಶಿಕ್ಷಕರಿಗೆ ತೆಗೆದುಕೊಳ್ಳಲು ಕ್ರಮ ವಹಿಸುವ ಬಗ್ಗೆ ಚರ್ಚೆ ನಡೆಯುತ್ತಿದೆ ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದರು.
shivamoggaದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ಶೇಕಡ ಎಂಬತ್ತು ತೊಂಬತ್ತರಷ್ಟು ಸರಿಪಡಿಸುವ ಕೆಲಸ ಮಾಡಿದ್ದೇನೆ. ಈಗಾಗಲೇ ಮಕ್ಕಳಿಗೆ ಸಮಾನತೆಗೆ ಒತ್ತು ಕೊಟ್ಟು ಊಟ, ಶೂ, ಯೂನಿಫಾರ್ಮ್, ಪುಸ್ತಕಗಳನ್ನು ನೀಡಲಾಗಿದೆ. ದೇವಸ್ಥಾನದ ಗಂಟೆಗಿಂತಲೂ ಶಾಲೆಯ ಗಂಟೆ ಅತಿ ಮುಖ್ಯ ಎಂಬುದು ನಾವು ಅರಿತು ಕೆಲಸ ಮಾಡುತ್ತಿದ್ದೇವೆ. ಈ ಜವಾಬ್ದಾರಿ ಅರಿತು ಸಮಾನತೆಯಿಂದ ಶಾಲೆಗಳಲ್ಲಿ ಮಕ್ಕಳಿಗೆ ನೋಡಿಕೊಳ್ಳಲಾಗುತ್ತಿದೆ. ಎಲ್ಲಾ ತರಹದ ಮಕ್ಕಳಿಗೆ ವಿದ್ಯೆ ನೀಡಲು ಇಲಾಖೆಯಿಂದ ಕ್ರಮ ತೆಗೆದುಕೊಳ್ಳಲಾಗುತ್ತಿದೆ. ತೀರ್ಥಹಳ್ಳಿಯ ಸರ್ಕಾರಿ ವಿಶೇಷ ಚೇತನ ಶಾಲೆಯಲ್ಲಿ ಶಿಕ್ಷಕರು ಉತ್ತಮವಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಅಲ್ಲಿಯ ಶಿಕ್ಷಕರೊಬ್ಬರು ನಿವೃತ್ತ ಅವಧಿ ಬಂದರೂ ಕೂಡ ಆ ಮಕ್ಕಳಿಗೆ ಬಿಟ್ಟು ಹೋಗಲಾರದೆ ನಿವೃತ್ತಿ ಆದ ನಂತರ ಮತ್ತೆ ಶಿಕ್ಷಕರಾಗಿ ನೇಮಕ ಮಾಡಿಕೊಳ್ಳಿ, ವೇತನ ಕೊಡಬೇಡಿ ಎಂದು ಮನವಿ ಮಾಡಿದ್ದಾರೆ ಎಂದರು. ಮುಂದಿನ ಕ್ಯಾಬಿನೆಟ್ನಲ್ಲಿ ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಲಾಗುವುದು. ಇನ್ನು ಕ್ಯಾನ್ಸರ್ ಪೀಡಿತ ಮಕ್ಕಳಿಗೆ ಒಂದರಿಂದ ಹತ್ತನೇ ತರಗತಿಯವರೆಗೆ ಶಾಲೆ ಆರಂಭಿಸಲು ಕ್ರಮ ವಹಿಸಲಾಗುತ್ತಿದೆ. ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆ ಬಳಿಯ ಈ ಶಾಲೆ ಆರಂಭಿಸಲಾಗುತ್ತಿದೆ. ವಿಶೇಷ ಚೇತನ ಮಕ್ಕಳಿಗೆ ಹಾಗೂ ಕ್ಯಾನ್ಸರ್ ಪೀಡಿತ ಮಕ್ಕಳಿಗೆ ಶಾಲೆ ಆರಂಭಿಸಲಾಗುವುದು. ಇದು ಸವಾಲಾಗಿ ಸ್ವೀಕರಿಸಿದ್ದೇನೆ. ಈಗಾಗಲೇ ಇಲಾಖೆಯಲ್ಲಿ ಶಿಕ್ಷಕರ ಕೊರತೆ ನೀಗಿಸಲು ಕ್ರಮ ವಹಿಸಲಾಗುವುದು ಎಂದರು.
ಅದನ್ನು
ಇದು ಬಹಳ ಹಳೆಯ ಆದರ್ಶವಾದ
ಅದನ್ನು ಹತ್ತು ವರ್ಷ ಆಯಿತು ನಿಲ್ಲಿಸಿದ್ರು. ಫಸ್ಟ್ ಬ್ಯಾಚ್ ಮೊನ್ನೆ ಪಾಸ್ ಆದರು. ನಾನು ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಮಾಡಿದ್ದೀನಿ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ವರಿಷ್ಠರು ಕೂಡ ಅದನ್ನು ತರಬೇಕು. ಯಾಕೆಂದರೆ ಆರ್ ಟಿ ತಂದಿದ್ದೇ ನಮ್ಮ ಸರ್ಕಾರಗಳು, ಅದನ್ನು ತರಬೇಕು ಅಂಥೇಳಿ ಅದು ಮಾತುಕತೆಯಲ್ಲಿದೆ. ಫೈನಾನ್ಸ್ಗೆ ನಾನು ಪ್ರಪೋಸಲು ಕೂಡ ಕಳಿಸಿದ್ದೀನಿ. ಯಾಕೆಂದರೆ ಫೈನಾನ್ಷಿಯಲ್ ಒಟ್ಟು ಫೈವ್ ಹಂಡ್ರೆಡ್ ಕ್ರೋರ್ಸ್ ಬೇಕಾಗ್ತದೆ ಟೋಟ್ಲು. ಸೊ ಅದಿದ್ದರೆ ಒಳ್ಳೆಯದು. ಖಾಸಗಿ ಶಾಲೆಯಲ್ಲೂ ಕೂಡ ಮಕ್ಕಳಿಗೆ ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂಥದ್ದು ನಾವು ಕೊಡೋದ್ರ ಜೊತೆಗೆ ಅವರು, ಬಟ್ ಅದು ಒಂದು ಕಡೆಗೆ ಇರಲಿ. ಬಟ್ ನಾನು ಕೂಡ ಪ್ರಯತ್ನ ಪಡ್ತಾಯಿದ್ದೀನಿ ಅದೇ ಥರ ಶಿಕ್ಷಣವನ್ನು ಇಲ್ಲೂ ಕೂಡ ಕೊಡಬೇಕು ಅಂಥೇಳಿ ನಾನು ಕೂಡ ಪ್ರಯತ್ನ ಪಡ್ತಾಯಿದ್ದೀನಿ. ಬಟ್ ನಿಮ್ಮ ಪ್ರಶ್ನೆಗೆ ಉತ್ತರ, ಹತ್ತು ವರ್ಷದ ಹಿಂದೆ ಫಸ್ಟ್ ಬ್ಯಾಚ್ ಇವಾಗ ಪಾಸ್ ಆದರು ಹತ್ತನೇ ಕ್ಲಾಸಲ್ಲಿ. ಅವರಿಗೆಲ್ಲರಿಗೂ ಕೂಡ ನಾನು ಆರ್ ಟಿಲಿ ಪಾಸ್ ಆಗಿರೋರಿಗೆ ಸನ್ಮಾನ ಮಾಡಿದೆ. ಎಷ್ಟು ಜನರು ಆರುನೂರು ಮೇಲೆ ತೊಗೊಂಡಿರ್ತಕ್ಕಂಥ, ಆರುನೂರ ಇಪ್ಪತ್ತು ತೊಗೊಂಡಿರ್ತಕ್ಕಂಥ ಆರ್ ಟಿ ಮಕ್ಕಳಿಗೂ ಕೂಡ ಮೊನ್ನೆ ಸನ್ಮಾನ ಮಾಡಿದೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ. But I think it should come. ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಬಟ್ ನಿರ್ಧಾರ ಸರ್ಕಾರದ ಮಟ್ಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮಾತಾಡಿಕೊಂಡು ನಾನು ಇದನ್ನ ಚರ್ಚೆ ಮಾಡಿ ನಾನು ಮಾಡ್ತೇನೆ.
ಸರ್, ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಸ್ಟ್ರೆಂತ್ ಇನ್ಕ್ರೀಸ್ ಮಾಡೋಕ್ಕೋಸ್ಕರ ಈಗ ಆ, ದಾನಿಗಳು ಸಹಯೋಗ ಹೆಲ್ಪ್ ಮಾಡಲಿಕ್ಕೆ ಅವರು ತುಂಬ ಅವರ ಪರ್ಸನಲ್ ಖರ್ಚಿಂದ L K G U K G start ಮಾಡಿದ್ದಾರೆ.
ಹಾಂ, ನಮ್ಮ ಶಾಲೆ ನಮ್ಮ ಜವಾಬ್ದಾರಿ.
Because of L K G because of L K G and U K G, the strength will increase and it will adapt with the first standard.
ಹಾಂ,
So it's a burden for them. Please sir.
ನೀವು ಸರ್ಕಾರಿ ಶಾಲೆದಾ?
ಹಾ, ಸರ್ಕಾರಿ ಶಾಲೆಯಲ್ಲಿ ಈಗ L K G U K G ಸ್ವಂತ ಇದರಿಂದ ಖರ್ಚಿಂದ ನಡೆಸ್ತಾ ಇದ್ದಾರೆ. ಅದರಿಂದಾಗಿ ಅದು ಸ್ಟ್ರೆಂತ್ ಇನ್ಕ್ರೀಸ್ ಆಗುತ್ತೆ. ಸೊ ಆ ಬರ್ಡನ್ ಅನ್ನ ಈಗ ಅಪ್ರೂವ್ ಮಾಡಿದ್ರೆ ಆ ಬರ್ಡನ್ ಈಸಿ ಆಗುತ್ತೆ.
ನೀವು ವರಿನೇ ಮಾಡಬೇಡಿ, ಆಲ್ರೆಡಿ ಅಪ್ರೂವ್ಡ್.
Still there is cities
ಈ ಐದು ಸಾವಿರ L K G U K ಅಲ್ಲ ಹೇಳ್ತೀನಿ, ಐದು ಸಾವಿರ ನಮ್ಮ ಬಜೆಟಲ್ಲಿ ಅನೌನ್ಸ್ ಮಾಡಿದ್ವಿ L K G U K G. ಐದು ಸಾವಿರದೊಳಗೆ ಇದೆಲ್ಲ ಅಬ್ಸರ್ವ್ ಆಗಿದೆ. ಇದನ್ನು ನೋಡಿಕೊಂಡು ಇನ್ನು ಉಳ್ಕೆಯವ್ರದ್ದು ಕೆಲವು ಬ್ಯಾಲೆನ್ಸ್ ಇದೆ, ಅದನ್ನು ಕೂಡ ಆರ್ಥಿಕ ಇಲಾಖೆ ನಮ್ಮ ಬಜೆಟಲ್ಲಿ ಕೊಟ್ಟಿದ್ದು ಆ ಐದು ಸಾವಿರ ಮಾತ್ರ ಬಜೆಟಲ್ಲಿ. ಇವು ಯಾವ್ಯಾವ ಬಿಟ್ಟು ಹೋಗಿದ್ದಾವೆ ಇನ್ನೂ ಸುಮಾರು ನನ್ನ ಪ್ರಕಾರ ಸಾವಿರದ ಎಂಟು ಎಂಟು ನೂರು ಕಡೆಗೆ Thousand eight hundred ಇನ್ನೂ ಇದೆ, ಅಂದರೆ six thousand eight hundred.
thousand eight hundred.
So next ಇಯರಿಗೆ ನಾನು ಆಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹತ್ತು ಸಾವಿರ ಕೇಳಿದ್ದೀನಿ. ಹತ್ತು ಸಾವಿರ ಶಾಲೆಯಲ್ಲಿ L K G U K G open ಮಾಡೋದಕ್ಕೆ ನಮಗೆ ಕೊಡಿ, ಇಲ್ಲಾಂದರೆ ವುಮೆನ್ ಆ್ಯಂಡ್ ಚೈಲ್ಡ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರು ಇದ್ದರು ಕೂಡ ನರ್ಸ್ ಅವ್ರದ್ದೇನು ಅಂಗನವಾಡಿ ಇದೆ ಅದನ್ನ L K G U K ಜಿಗೆ ಅಪ್ಗ್ರೇಡ್ ಮಾಡಿಬಿಟ್ಟು ನಮ್ಮ ಲೆವೆಲಿಗೆ ತರೋದಕ್ಕೆ, ಅಂದರೆ ಕಲಿಕೆಗೆ, ಯಾಕೆಂದರೆ ಅಂಗನವಾಡಿಯಲ್ಲಿ ಬೇರೆ ಬೇರೆ ಕೆಲಸ ಇರುತ್ತೆ, ಅದಕ್ಕೆ it should be L K G U K G ಅಂತಲೇ ಬರಬೇಕಾಗುತ್ತೆ. ಆ ಥರದೊಳಗೆ ಪ್ರೀ ಪ್ರೈಮರಿ ಅಂತಾರೆ, ಅದನ್ನು ಮಾಡಿ ಅಂತ ಐದರ್ ಅವರಾದರೂ ನಾವಾದರೂ ಮಾಡಬೇಕು. ಆವಾಗಲೂ ಕೂಡ ಇದು ಅಬ್ಸರ್ವ್. ಈಗ ಇದೆಲ್ಲ ಈಗ ಇನ್ನೂರ ಚಿಲ್ಲರೆ ಅಬ್ಸರ್ವ್ ಮಾಡಿರೋದು ಇದು, ಯಾಕೆಂದರೆ ಇಷ್ಟು ಸಹ ಎಸ್ ಡಿ ಎಮ್ ಸೇರೆ ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಅವರೇ ದುಡ್ಡೆಲ್ಲ ಕೊಡೋರು, ಸ್ವಲ್ಪ ಊಟದಲ್ಲಿ ಸ್ವಲ್ಪ ಉಳಿಸಿ ಅದನ್ನು ಕೊಡೋರು. ಈಗ ನಾವು ಊಟನೂ ಕೊಡ್ತಾ ಇದ್ದೀವಿ, ಮೊಟ್ಟೆನೂ ಕೊಡ್ತಾ ಇದ್ದೀವಿ ಯಾರು L K G U K ಜಿಗೆ, ಅದಕ್ಕೆಲ್ಲದಕ್ಕೂ ಕೂಡ ಫಂಡ್ಸು ಕೂಡ ಇಂಟರ್ನಲ್ ವ್ಯವಸ್ಥೆನೂ ಕೂಡ ಮಾಡಿದ್ದೀವಿ. ಮೋಸ್ಟ್ಲಿ ನೆಕ್ಸ್ಟ್ ಇದಕ್ಕೆ ನೀವು ಹೇಳಿರ್ತಕ್ಕಂಥ ಕೆಲವು ಇನ್ನೂ ಉಳ್ಕಿರೋ ಶಾಲೆ ಅದನ್ನು ಅಬ್ಸರ್ವ್ ಮಾಡಲೇಬೇಕು.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, S T B T bus stand, Dargah road, Santraswadi, Kalaburagi. Mobile number nine zero six zero double four two three four five.